ದೇವರೇನು ಮುಖ್ಯ ಪ್ರಾಣ ದೇವರೇನು ಶ್ರೀಕೃಷ್ಣ ದೇವರೇನು ದುರ್ಗಾದೇವಿನ ಬುದ್ಧಿ ಒಂದು ಈ ಗ್ರಾಮಡು ಸಂಬಂಧಪಟ್ಟ ಗ್ರಾಮ ದೇವರೇನು ಗ್ರಾಮ ದೈವಲೇನು ಮಾತ ದುಂಬುದಿ ಒಂದು ಅಪ್ಪೆ ಕಾಪುದಪ್ಪೆ ಮಾಯಿನ ಸನ್ನಿಧಾನಗೂ ಮಾರಿಯಮ್ಮನ ಸನ್ನಿಧಾನಗೂ ಬ್ರಹ್ಮಕಲಶದ ಪ್ರಯುಕ್ತವಾದ ಮುರನಿಡ್ದು ಬಕ್ಕ ಹೊರೆ ಕಾಣಿಕೆಯನ್ನು ಮಾತ ಮೂಲ ಸಂಗ್ರಹ ಮಲ್ತದ ಭಕ್ತೆರಡ ಇನಿದ ಇನಿ ಇತ್ತೆ ಅಡೆಗೆ ಕಾಪುದಪ್ಪನ ಸನ್ನಿಧಾನಗೂ ಪಿದಡು ನಂಚಿತನ ಪೊರ್ತು ಈ ಪೊರ್ತುಡು ಈಗಲೂ ಪ್ರಾರ್ಥನೆ ಮನ್ಪುಣಿದಾನೆ ಪಂಡ 10 ಜನಕ್ಕಳು ಮಾತ ಒಟ್ಟಾದು ಆ ಹೊರೆಗಾಣಿಕೆಯನ್ನು ಮಾತ ಸಂಗ್ರಹ ಮಲ್ತದು ಅಪ್ಪನ ಸನ್ನಿಧಾನಗೂ ಪೊರ್ಲೋಡು ಅಡೆ ಮುಟ್ಟೋಡು. ಅಂಚೆನೆ ದುಂಬುದ ದಿನಕುಲಡು ಮಾತೆರ್ಲ ಅಲ್ಪ ಪೋದು ಆರ್ನ ಒಂಜಿ ಪ್ರಸಾದಲ ತಿಕ್ಕುಲೆಕ ಅಪ್ಪೆ ಅನುಗ್ರಹಲ ಮಲ್ಪೋಡು. ಆ ಹೊರೆಕಾಣಿಕೆ ದಾಲಾ ಒಂಜಿ ಹೆಚ್ಚು ಕಮ್ಮಿಲು ಬರಾಂದೆ ಪೊರ್ಲೋಡು ಅಪ್ಪನ ಸನ್ನಿಧಾನಗು ಪೋಡು ಪಂಡದು ಪ್ರಾರ್ಥನೆ ಮಂತೊಂದು.
ಶುರುಕಾದ ಊರದ ಒಡೆಯನ ಸೋಮನಾಥ ದೇವರಿಗೆ ಕೈ ಮುಗ್ಗಿಯೊಂದು ಅಂಚನೆ ಮಾತಾ ಗ್ರಾಮಡು ನೆಲೆಯನ ದೈವ ದೇವರನ್ನು ಸುಗಿತೊಂದು ಮುಲ್ಪ ಆರಾಧನೆ ಮಲ್ಪುನಂಚಿನ ಹನುಮಾನ್ ದೇವರಿಗೆ ಸುಗಿತೊಂದು ಅಂಚನೆ ಇನಿ ನೆಟೆ ಉಪ್ಪುನ ಮಾತಾ ಪುದರ್ ಏನೆಲ್ಲ ಪನ್ಪುಜಿ ಮಾತಾ ದೇವರನ್ನ ಬೇಲೆ ಮಲ್ಪರೆ ಒಂಜೇ ಮನಸ್ಸುಡು ಸ್ವಾರ್ಥ ಇಜ್ಜಂದೆ ಮಾತ ಒಟ್ಟುಗು ಸೇರ್ದಿನ ಮಾತ ಹಿರಿಯರೇ ಕಿರಿಯರೇ. ಇನಿ ನಂಗೆ ಮಾತ್ರ ಎಲ್ಲ ಗೊತ್ತಿತ್ಲೆಕ್ಕ ನಮ್ಮ ಕಾಪುದ ಹೊಸ ಮಾರಿಗುಡಿ ದೇವಸ್ಥಾನ ನೆತ್ತ ಬ್ರಹ್ಮಕಲಶೋತ್ಸವ ಎಲ್ಲಂಜಿ 25ನೇ ತಾರೀಕು ಹಿಡಿದು 5ನೇ ತಾರೀಕು ಮುಟ್ಟ ನಡಪರೆ ಉಂಡು. ಬಹುಶಃ ಇನಿ ಕಾಪುದ ಅಮ್ಮನ ಮಹಿಮೆ ಎಂಚಿನಂದು ನಮ್ಮ ಎಲ್ಲ ಪನಡೊಂದು ಇಜ್ಜಿ ಜಗತ್ತಿದಾದ್ಯಂತ ನೆಕ್ ಭಕ್ತರು ಉಲ್ಲೇರು ಅಗಲ್ನ ಇಷ್ಟಾರ್ಥನ ಅಲ್ಪ ಬತ್ತ ಪ್ರಾರ್ಥನೆ ಮಲ್ತದು ಇನಿ ಎಡ್ಡೆ ರೀತಿಡು ಜೀವನನು ನಡಪ ಒಂದು ಪುನಃ ಇತಿಹಾಸ ನಂಗೆ ಮಾತ್ರೆಗಳ ತೆರೆದುಂಡು. ಅಂಚ ಈ ಸರ್ತಿ ಈ ಒಂಜಿ ಬ್ರಹ್ಮ ಕಲಶೋತ್ಸವದ ಅಂಗವಾದ ಇನಿ ಮಾತಾ ಊರುಡ್ಲ ಭಕ್ತರ್ನಗುಲು ಸೇರೊಂದು ಈ ದೇವೊಂಜಿ ಬ್ರಹ್ಮ ಕಲಶಗು ನಮ್ಮ ಹಸಿರು ಹೊರೆ ಕಾಣಿಕೆಯನ್ನು ಕಡಪ್ಟುಡು ಪನ್ಪುನ ದೃಢ ನಿರ್ಧಾರ ಮಲ್ತದ ನೆಟ್ಟು ಭಕ್ತರು ಅಗಲ್ನ ಇಚ್ಛಾನುಸಾರ ಶಕ್ತಿಗೆ ಅನುಸಾರವಾದ ಅಲ್ಪ ಅಲ್ಪ ಈ ಹಸಿರು ಹೊರೆ ಕಾಣಿಕೆ ಕಂತದು ಇನಿ ನೆಟ್ಟೆಡ್ದು ಒಂಜಿ ಕಡೆಗೆ ಆ ಸನ್ನಿಧಾನ ಕಡಪುಡ್ದು ಕೊರ್ಪುನ ಒಂಜಿ ದಕ್ಷಿಣ ವಾಯಿದ್ದ ನೆಟೆ ಶುರುಡ್ದು ಕಡಪುಡ್ದು ಕೊರ್ಪುನ ಒಂಜಿ ಮುಹೂರ್ತಗು ನಮ್ಮೈತೆ ಮಾತೆರ್ಲ ನೆಟೆ ಸೇರ್ದ ಖಂಡಿತವಾದ್ಲ ನೆಟೆಡ್ದೆ ಪಿದಡ್ನಂಚಿನ ಈ ಒಂದು ಎಡ್ಡೆ ರೀತಿಡ್ ಉವೇ ಒಂಜಿ ಆಪತ್ ವಿಘ್ನ ಒಂಜಿ ವಿಘ್ನ ಇಜ್ಜಂದೆ ಅಡೆಗ್ ಸೇರಡು ಅಂಚೆನೆ ನೆಟ್ಟು ಭಾಗವಹಿಸುನಂಚಿನ ಮಾತ ಭಕ್ತರ್ನಗಲ್ಲ ಇಷ್ಟಾರ್ಥ ಎಂಚಿನ ಉಂಡು ಅವಿನ ಅಮ್ಮನ ಮಿತ್ತು ಏಪಾಗಲು ನಂಬಿಕೆ ದಿದ್ದು ಮಲ್ದೇರ ಖಂಡಿತವಾದ್ಲ ಇಷ್ಟಾರ್ಥ ನೆರವೇರುಂಡು ಪನ್ಪುನಂಚಿನ ಭರವಸೆ ಉಂಡು. ನಮ್ಮ ಮಾತೆರ್ಲ ಸೇರ್ದು ಈ ಕಾರ್ಯಕ್ರಮನ ಯಶಸ್ವಿ ಮಲ್ಪುಗ ಈ ಎಲ್ಲಂಜಿ ನಡಪುನ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಲ ಮಾತ ಭಕ್ತರಿಗ್ಲ ಅಗಲ್ನ ಮಾತೆರ್ನ ಇಷ್ಟಾರ್ಥ ನೆರವೇರಿದಡು ಈ ಲೋಕೊರ್ಮೆಡ್ ಶಾಂತಿ ಪಸರಿಸರೆ ಆ ದೇವಿನ ಅನುಗ್ರಹ ಏಪಲ ಉಪ್ಪಡೆಂದು ಪನ್ನೊಂದು ಮಾತ್ರೆಗಳ ವಂದಿಸ ಒಂದು.
ಇನಿ ಪುಲ್ಯಗಡ್ಡದ ಶುಭ ಮುಹೂರ್ತ ನಮ್ಮ ಕಾಪು ಮಾರಿ ಗುಡಿ ಅಂಚನೆ ಮಾರಿಯಮ್ಮನ ಬಾರಿ ಮಲ್ಲ ಪುನರ್ ಪ್ರತಿಷ್ಠಾಪನೆ ನಡತೊಂದುಂಡು. ಐತ ಪ್ರಯುಕ್ತ ಆದ್ ಇತ್ತೆ ಕೆಲವು ದಿನದಿಂಚಿ ಈ ಓರೆ ಕಾಣಿಕೆದ ವಿಷಯಗಳು ನಮ್ಮ ಚಿತ್ತರಂಜನ್ ಶೆಟ್ರು ಅಂಚನೆ ದೀಕ್ಷಿತ್ ಮೊಕುಲು ಪೂರ ಒಟ್ಟಿಗೆ ಸೇರ್ದು ಈ ಹೊರೆ ಕಾಣಿಕೆ ಒಂಜಿ ಮುಟ್ಟವಾಡ್ ಪನ್ಪಿನ ಒಂಜಿ ದೃಷ್ಟಿಡ್ ಬಾರಿ ಶೋಕದ ವ್ಯವಸ್ಥೆ ಮಲ್ತೊಂದುಲ್ಲೆರ್. ಇನಿ ಈ ಮಾರಿಗುಡಿಗೆ ಒಲ್ತು ಬನ್ನಗ ಈ ಮೆಟ್ಟು ಸುಳ್ಯರ್ದು ಕಾಪು ಮುಟ್ಟ, ಅಂಚನೆ ಕಾಸರಗೋಡ್ದು ಕಾಪು ಮುಟ್ಟ, ಅಂಚನೆ ಮಾತ ಮೇಡ್ಲ ಈ ಹೊರೆ ಕಾಣಿಕೆ ಅವು ಇನಿ ಮುಟ್ಟ ಆತೆಜಿಗೆ ಪನ್ಪಿನ ಅಂಚನೆ ಒಂಜಿ ವ್ಯವಸ್ಥಿತ ರೀತಿಡ್ ಒಂಜಿ ಹೊರೆ ಕಾಣಿಕೆ ಅಡೆ ಬರ್ಪುಂಡು. ಅಂಚನೆ ಆ ನಿಕ್ಲೆ ಗೊತ್ತುಪ್ಪು ಮಾತೆರೆಗ್ಲ ಅವು ಮಾರಿಯಮ್ಮನ ಒಂಜಿ 99 ಕೋಟಿ ಇನಿ ಮುಟ್ಟ ವಾ ದೇವಸ್ಥಾನಗಳ ಆ ನಮ್ನೆ ಹೊರೆ ಕಾಣಿಕೆ ಒಂದು ಕಾಣಿಕೆ ಬತ್ತುಪ್ಪಂದು ಅಡೆಗೆ ಆತ ಪೊರ್ಲದೊಂಜಿ 99 ಒಂಜಿ ಎಡ್ಡೆ ಫಿಗರ್ಲವು ಅಕ್ಲು ಮಾತ ವ್ಯವಸ್ಥೆಗಳ 99 ನಂಬರ್ ದೀತೆರ್. ಅಂಚಾದ್ ಈ ಹೊರೆ ಕಾಣಿಕೆ ನಮ್ಮ ಪದ್ಮರಾಜರ ಪನ್ಲೆಕ್ಕನೆ ಈ ಹೊರೆ ಕಾಣಿಕೆ ಮುಲ್ತುರ್ದು ಪೊರ್ಲುಡು ಒಂದಿತ್ತೆ ಮುಲ್ತುರ್ದು ಪೋಯಿನ ಹೊರೆ ಕಾಣಿಕೆ ದೊಟ್ಟುಗು ನನ್ನ ನಾಲ್ ಮೈತಲ ಹೊರೆ ಕಾಣಿಕೆ ಬತ್ತು ಸೇರದು ಪೊರ್ಲುಡು ಬೋದು ಮುಟ್ಟುಲೆಕ್ಕ ಆವಡ್ ಪಂಡದು ಮಾರಿಯಮ್ಮಡ ನಟ್ಟೊಂದು ಎನ್ನ ರಡ್ಡು ಪಾತೆರ ಮುಗಿಬೇಕು.
ಬೇರೆನೆ ನೆನೆದೊಂದು ಮಾಗಣದ ಆರಾಧ್ಯ ದೇವರಾಯನ ಸೋಮನಾಥ ದೇವರಿಗೆ ಅಡ್ಡ ಬುಡ್ದು ಅಂಚನೆ ಕ್ಷೇತ್ರದ ಆರಾಧನೆ ಮಲ್ಪುನಂಚೆ ಮಲ್ತೊಂದು ಬತ್ತನಂಚಿತ್ತಿನ ವೀರಾಂಜನೇಯ ಸ್ವಾಮಿನ ಕಾರ್ಗ ಅಡ್ಡ ಬುಡ್ದು ನಮ್ಮ Mangalore ವಿಧಾನಸಭಾ ಕ್ಷೇತ್ರದ್ದು ಪ್ರಾಪ್ರಥಮವಾದ ಇನಿ ಹೊರೆಕಾಣಿಕೆ ನಮ್ಮ ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಎದುರು ನಮ್ಮ ಸೋಮನಾಥ ಎದುರು ಅಂಚನೆ ನಮ್ಮ ವೀರಾಂಜನೇಯ ಸ್ವಾಮಿನ ಎದುರುರ್ದು ಬಾರಿ ವಿಜೃಂಭಣೆಡ್ ಮುಲ್ತು ಸುರುಕಾದಿನಿ ಪಿದಡೊಂದುಂಡು. ನಮ್ಮ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಪೂರ ಭಕ್ತೆರ್ಲ ಆ ಅಪ್ಪೆನೊಂಜಿ ಸೇವೆಯನ್ನು ಮಲ್ಪೊಡು ಪನ್ಪುನ ದೃಷ್ಟಿಡ್ ಬಾರಿ ಪೊರ್ಲುದ ಹೊರೆ ಕಾಣಿಕೆ ಮೂಲು ನಮ್ಮ ಕೆ.ಟಿ. ಸುವರ್ಣರು, ರವಿಯನ್ನೇ, ಅಂಚನೆ ಸುಕೇಶಣ್ಣನಕ್ಲು, ಅಂಚನೆ ನಮ್ಮ ಚಿತ್ತನ್ನೇ ಸುರೇಶನ್ನೇ ಮಕ್ಕಳ ಪೂರ ನೇತೃತ್ವಡು ಪದ್ಮರಾಜರು ಮಾತೆರ್ನಲ ರವಿನ ಎಂಗ್ಲ ಸುರೇಂದ್ರನ್ನೇ ಮಾತೆರ್ಲ ಬಾರಿ ಪೊರ್ಲುಡು ಆಯೋಜನೆ ಮಲ್ದೇರು. ಆಯೋಜನೆ ಮಲ್ತನಂಜಿನ ಹೊರೆ ಕಾಣಿಕೆ ಆ ಅಪ್ಪೆನ ಕ್ಷೇತ್ರ ಹೋಗ್ಬೋದು. ಆ ಅಪ್ಪೆ ಸಂಪೂರ್ಣ ಸಂತೃಪ್ತಿಯಾದ ಇಡೀ ನಮ್ಮ ದೇಶಕ್ಕೆ ಪೂರ ನಮ್ಮ ದೇಶದ ಮಾರಿನ ಪೂರ ಗಿಡತದೆ ಇಡೀ ಕ್ಷೇತ್ರಕ್ಕೆ ಸುಭಿಕ್ಷನು ಕೊರ್ಪುನಂಜಿನ ಮಲ್ಲ ಒಂಜಿ ಕಾರ್ಣಿಕದ ಅಪ್ಪೆ ನಮ್ಮ ಮಾರಿಯಮ್ಮ. ಅಂಚಾದ ಇಡೀ ನಮ್ಮ ಸಮಾಜದ ಮಾತೆರ್ನಲ ಆರಾಧನಾ ದೇವತೆಯನಂಜಿನ ಮಾರಿಯಮ್ಮ ನಂಗೆ ಮಾತ್ರೆಗಳ ಆಶೀರ್ವಾದ ಮಲ್ಪಡೆ. ನಮ್ಮ ಕೊರಿಂಚಿತಿನ ಕಿಂಚಿತ್ ಕಾಣಿಕೆಯನ್ನು ಸಂಪೂರ್ಣ ಸಂತೃಪ್ತಿಡೈನ ಸ್ವೀಕಾರ ಮಲ್ತದು ನಮ್ಮ ಊರದ ಜನಕ್ಕೆ ಮಾತ್ರೆಗಳ ಅಪ್ಪೆ ಅನುಗ್ರಹ ಮಲ್ಪಡು ಬಂಡದ ಅಪ್ಪೆಡ ಪ್ರಾರ್ಥನೆ ಮಲ್ತೊಂದು ಎನ್ನರಡ್ಡು ಪಾತ್ರೆಯನ್ನು ಮುಕ್ತಾಯ ಮಲ್ತೊಂದು.
ನಂಬುವಂತಹ ಎಲ್ಲ ದೈವದೇವರನ್ನ ಮನಸ್ಸು ಸ್ಮರಿಸುತ್ತಾ ನಮ್ಮ ಜೈ ವೀರಮಾರುತಿ ವ್ಯಾಯಾಮ ಶಾಲೆಯ ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ಇವತ್ತು ಹೊಸ ಮಾರಿಯಮ್ಮನ ಕ್ಷೇತ್ರ ಕಾಪು ಇಲ್ಲಿಗೆ ನಡೆಯುತ್ತಿರುವಂಥ ಬ್ರಹ್ಮಕಲಶೋತ್ಸವ ಪ್ರಯುಕ್ತ ಇವತ್ತು ಇಲ್ಲಿಂದ ಹೊರೆಕಾಣಿಕೆಯ ಒಂದು ಮೆರವಣಿಗೆಗೆ ಚಾಲನೆಯನ್ನು ಕೊಡುತ್ತಿರುವಂಥ ಈ ಸುಸಂದರ್ಭದಲ್ಲಿ ನಮ್ಮ ಕುದ್ರೋಳಿ ದೇವಸ್ಥಾನದ ಖಜಾಂಚಿಯು ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಪದ್ಮರಾಜಣ್ಣನವರು ನಮ್ಮ ಜೊತೆ ಇದ್ದಾರೆ. ನಮ್ಮ Mangalore ವಿಧಾನಸಭಾ ಕ್ಷೇತ್ರದ ಭಾಜಪದ ಅಧ್ಯಕ್ಷರು ಜಗದೀಶ್ ಅಲ್ವ ಕುವೇತಬೈಲವರಿದ್ದಾರೆ. ಹಿರಿಯರಾದ ನಮ್ಮ HMS ರಾಷ್ಟ್ರೀಯ ಅಧ್ಯಕ್ಷರಾದಂಥ ಗೌರವಾನ್ವಿತ ಸುರೇಶ್ ಚಂದ್ರ ಶೆಟ್ಟಿ ಅವರಿದ್ದಾರೆ. ನಮ್ಮ ಬಾಲ ಚಿತ್ತಣ್ಣನವರಿದ್ದಾರೆ, ಅಡ್ಯಂತೆ ಅವರಿದ್ದಾರೆ, ನಮ್ಮ ವಸಂತ್ ಶೆಟ್ಟಿ ಅವರಿದ್ದಾರೆ, ನಮ್ಮ ಸುರೇಂದ್ರಣ್ಣ ಇದ್ದಾರೆ, ನಮ್ಮ ಪಣಿಯೂರು ಕರ್ಣಣ್ಣ ಇದ್ದಾರೆ, ನಮ್ಮ ನೆಟ್ಟೆ ಗುತ್ತು ರವಿರಾಜಣ್ಣವರಿದ್ದಾರೆ. ನಮ್ಮ ಇದೆಲ್ಲವನ್ನು ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ದೀಕ್ಷಿತ್ ಭಂಡಾರಿ ಉಳ್ಳಾಲಗುತ್ತು ನಮ್ಮ ಜೊತೆ ಇದ್ದಾರೆ. ನಮ್ಮ ಹಿರಿಯರು ಈ ಒಂದು ಹೊರೆಕಾಣಿಕೆಯ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಹಿರಿಯರು KT ಸುವರ್ಣರವರಿದ್ದಾರೆ, ನಮ್ಮ ಅಶ್ವತ್ಥಮ್ಮನವರಿದ್ದಾರೆ, ಚಂದ್ರ ಸಡ್ಯಂತವರಿದ್ದಾರೆ. ಎಲ್ಲ ಗೌರವಾನ್ವಿತರ ಒಂದು ನೇತೃತ್ವದಲ್ಲಿ ಒಂದು ಹೊರೆಕಾಣಿಕೆ ಹೊರಡುತ್ತಿರುವಂಥ ಸಂದರ್ಭದಲ್ಲಿ ನಾವು ತಾಯಿಯಲ್ಲಿ ಬೇಡುವುದೇನಂತ ಹೇಳಿದ್ರೆ, ನಮ್ಮ ಜಗ್ಗಣ್ಣನವರು ಪದ್ಮಣ್ಣನವರು ಹೇಳಿದಂತೆ ನಮ್ಮೊಂದು ಕಿಂಚಿತ್ ಸೇವೆ ಈ ಭಾಗದ ಜನರಿಂದಲೂ ಕೂಡ ಆ ಮಾರಿಯಮ್ಮನ ಕ್ಷೇತ್ರಕ್ಕೆ ಹೋಗಬೇಕು ಎಂಬ ಒಂದು ನಿಟ್ಟಿನಿಂದ ನಾವೆಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಬಹಳ ಭಕ್ತಿಯಿಂದ ಈ ಒಂದು ಹಸಿರು ಹೊರೆವಾಣಿ ಕಾಣಿಕೆಯನ್ನು ನೀಡುತ್ತಿರುವ ಸಂದರ್ಭದಲ್ಲಿ ಶ್ರೀಮಾತೆ ನಮಗೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡತಕ್ಕಂಥ ಎಲ್ಲ ವ್ಯಾಪಾರ ವ್ಯವಹಾರ ಆಗಿರ್ಬೋದು, ಎಲ್ಲ ಕೆಲಸಗಳಲ್ಲೂ ಕೂಡ ಒಳ್ಳೆಯ ಆಶೀರ್ವಾದನ ಕೊಡುತ್ತಾ, ಬಹಳ ಮುಖ್ಯವಾಗಿ ನಮಗೆಲ್ಲರಿಗೂ ಕೂಡ ಒಳ್ಳೆಯ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕೊಡ್ತಕ್ಕಂಥ ಒಂದು ಮುಂದಿನ ದಿನಗಳಲ್ಲೂ ಕೂಡ ಆ ತಾಯಿಯ ಮತ್ತು ಇಲ್ಲಿ ನಡೆಯುತ್ತ ಎಲ್ಲ ಶ್ರೀ ಕ್ಷೇತ್ರಗಳ ಕೆಲಸ ಕಾರ್ಯಗಳನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ. ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ನಮ್ಮ ವೀರಮಾರುತಿ ವ್ಯಾಯಾಮ ಶಾಲೆ ಈ ಒಂದು ತೊಕ್ಕೋಟು ಪರಿಸರದಲ್ಲಿ ನಾವು ಯಾವುದೇ ರೀತಿಯಾದ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಆಗುವಂಥ ಸಂದರ್ಭದಲ್ಲಿ ಹೊರೆ ಕಾಣಿಕೆಯನ್ನು ನಾವು ಹೊರಡಿಸುವುದು ಇದೇ ಸ್ಥಳದಿಂದ. ಆದ್ದರಿಂದ ಬಹಳ ವಿಜೃಂಭಣೆಯಿಂದ ಆದಂಥ ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ಬ್ರಹ್ಮಕಲಶ ಸಂದರ್ಭದಲ್ಲಿ, ಅದೇ ರೀತಿ ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ಬ್ರಹ್ಮಕಲಶ ಸಂದರ್ಭದಲ್ಲಿ, ಉಳಿಯದ ಅರಸು ದೇವಿಗಳ ಬ್ರಹ್ಮಕಲಶ ಸಂದರ್ಭದಲ್ಲಿ, ಸೋಮೇಶ್ವರದ ಬ್ರಹ್ಮಕಲಶ ಸಂದರ್ಭದಲ್ಲಿ, ಎಲ್ಲ ಸಂದರ್ಭದಲ್ಲೂ ಕೂಡ ಚಂದ್ರ ಸಡ್ಡಿ ಅಂತವರೆಲ್ಲ ಇದ್ದುಕೊಂಡು ನಾವೆಲ್ಲರೂ ಕೂಡ ಸೇರಿ ಇಲ್ಲಿ ಈ ಒಂದು ಜೈ ವೀರಮಾರುತಿ ವ್ಯಾಯಾಮ ಶಾಲೆಯಿಂದ ಹೊರಡಿಸಿ, ಅದೇ ರೀತಿ ಇವತ್ತು ಹೊಸ ಮಾರಿಯಮ್ಮನ ಗುಡಿ ಕಾಪು ಇಲ್ಲಿಗೆ ಇವತ್ತು ಈ ಒಂದು ಹೊರೆಕಾಣಿಕೆ ಹೋಗುವಂಥ ಸಂದರ್ಭದಲ್ಲಿ ಬಹಳ ವ್ಯವಸ್ಥಿತವಾಗಿ ಅಲ್ಲಿಗೆ ಎಲ್ಲ ಬೇರೆ ಬೇರೆ ಕಡೆಯಿಂದ ಸಾಗರೋಪಾದಿಯಲ್ಲಿ ಇವತ್ತು ಹೊರೆಕಾಣಿಕೆಗಳಲ್ಲಿ ಬಂದು ಬಂದು ಸೇರ್ಲಿಕ್ಕಿದೆ. ನಾವೆಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಈ ಒಂದು ಕೆಲಸ ಕಾರ್ಯಗಳು ಅತ್ಯಂತ ಸುಗಮವಾಗಿ ನಡೆಯಲಿ. ಅದೇ ರೀತಿ ಆ ಬ್ರಹ್ಮಕಲಶೋತ್ಸವ ಕೂಡ ಬಹಳ ವ್ಯವಸ್ಥಿತವಾಗಿ ಇವತ್ತು ತಾಯಿಯ ಕಾರಣಿಕ ಎಷ್ಟು ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಅದನ್ನು ತಿಳ್ಕೊಂಡವರು, ಅದನ್ನು ಮತ್ತೊಮ್ಮೆ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಬಹಳ ಕಾರಣಿಕದ ಆ ಕ್ಷೇತ್ರ ಪುನರುಜ್ಜೀವನ ಆಗುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ತಾಯಿಯನ್ನು ಪ್ರಾರ್ಥನೆ ಮಾಡೋಣ. ಬರತಕ್ಕ ದಿನಗಳಲ್ಲೂ ಕೂಡ ನಮಗೆ ಈ ರೀತಿಯಾದ ಧಾರ್ಮಿಕ, ಸಾಮಾಜಿಕ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಶಕ್ತಿಯನ್ನು ತಾಯಿ ನಮಗೆಲ್ಲರಿಗೂ ಕೂಡ ನೀಡಲಿ ಅಂತ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಈ ಕ್ಷೇತ್ರದ ಅಧಿದೇವತೆ ವೀರ ಹನುಮಾನ್ ಅಂಚನೆ ಶ್ರೀಕೃಷ್ಣ ದೇವರಿಗೆ, ದುರ್ಗಾ ದೇವಿಗೆ ಅಂಚನೆ ಈ ಮಾಗಣದ ಒಡೆಯನ ಸೋಮನಾಥ ದೇವರಿಗೆ ತರೆತಗ್ಗ ಒಂದು ಮೂಲು ಸೇರಿದಿನ ಮಾತ ಗುರು ಹಿರಿಯರಿಗೆ ಅಂಚನೆ ಭಗವದ್ಭಕ್ತರಿಗೆ ಸಹೋದರ ಸಹೋದರಿಯರಿಗೆ ವಂದನೆ ಮಲ್ತೊಂದು ನಮ್ಮ ಮುರಣಿದ ದಿನೊಟ್ಟು ಮುಲ್ಪ ಹೊರೆ ಕಾಣಿಕೆದ ಕೇಂದ್ರ ಉದ್ಘಾಟನೆ ಮಲ್ತದು ಮೂಜೇ ದಿನೊಟ್ಟು ನಾಲ್ನೇ ದಿನೊಟ್ಟು ಒಂಜಿ ವಿಜೃಂಭಣೆದ ಹೊರೆ ಕಾಣಿಕೆದ ಒಂಜಿ ಶೋಭಾಯಾತ್ರೆಯನ್ನು ಪ್ರಾರಂಭ ಮಲ್ಪರೆ ಈ ಒಂಜಿ ಉಳ್ಳಾಲದ ವೀರನಾಡು ಅಬ್ಬಕ್ಕನ ಊರು ಮುಲ್ತದೊಂಜಿ ದಕ್ಷಿಣ ಕನ್ನಡದೊಂಜಿ ಬಾರ್ಡ್ರ್ ನಮ್ಮ ಉಡುಪಿಗೆ ಕಾಪು ಪೋಂದುಲ್ಲ ಮುಲ್ತದ್ದು. ಇದಕ್ಕೆ ಸಹಕಾರ ಮಲ್ದಿನ ಪ್ರತಿ ಒಂಜಿ ಇಲ್ಲದ ಸಹೋದರ ಸಹೋದರಿಯರಿಗೆ ನಮ್ಮ ಅಭಿನಂದನೆ ಮಲ್ತೊಂದು ನೇತೃತ್ವ ನಮ್ಮ ಮಲ್ದಿನಲ್ಲ ಕೊಡುಗೆ ಅಕುಲು ಕೊಡ್ತೀರಿ, ನಮ್ಮ ಸಮಯ ಕೊಡ್ತಾ ಅಕುಲು ಸೊತ್ತುಲು ಹೆಂಗೆ ಕೊಡ್ತೀರಿ, ಇಂದೇನು ಕೊಂದು ಮುಟ್ಟಾವನಂಚಿನ ಒಂಜಿ ಕಾಯಕದ ಕೆಲಸ ನಮ್ಮ ಮಲ್ತೊಂದುಲ್ಲ. ಇನಿ 9 ಗಂಟೆಗೆ ಕಾಪುಡು ಇತ್ತೆ ಆ ಉಗ್ರಾಣ ಮುಹೂರ್ತ ಒಂದೊಂದು ಐಕ್ ಸುರುತ ಉಗ್ರಾಣ ಮುಹೂರ್ತಗು ಸೊತ್ತುಲು ದಕ್ಷಿಣ ಕನ್ನಡ ಜಿಲ್ಲೆಡ್ದು ಪೋಪುಡು ಪಂಡ್ರೆ ಭಾರಿ ಸಂತೋಷ ಆಪುಂಡು. ಐತೊಟ್ಟಿಗೆ ನಮ್ಮ ಮುಲ್ತದ್ದು 11 ಗಂಟೆಗೆ ಪತ್ತರೆದ್ದು ಪತ್ತೊಂಜಕ್ಕೆ ಪಿದಂಡು ಬಂತ ವ್ಯವಸ್ಥೆಲು ನಮ್ಮ ಜೋಡಣೆ ಒಂದುಂಡು. ಮುಲ್ತದ್ದು 2 ಗಂಟೆಗೆ ಬಪ್ಪನಾಡು ಪೋದು ಮುಟ್ಟುದು ಒಂಜರೆದ್ದು ರಡ್ಡೆ ತೊಲೆ ಬಪ್ಪನಾಡು ಮುಟ್ಟುದು 2 ಗಂಟೆಗೆ ಅಲ್ಪ ದೇವಸ್ಥಾನದ ಅನ್ನ ಪ್ರಸಾದ ಸ್ವೀಕಾರ ಮಲ್ತದು ಕಾಪು ಕೊಪ್ಪಲಂಗಡಿಗೆ 3 ಗಂಟೆಗೆ ನಮ್ಮ ರೀಚ್ ಆವಡು. ಆ ಮೂಜೆಕ್ಕೆ ಕಾಪುದ ಅಲ್ತ ದೇವಸ್ಥಾನದ ಆಡಳಿತ ವರ್ಗ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಪ್ರಕಾಶ್ ಅಣ್ಣೆ, ಅಂಚನೆ ನಮ್ಮ ಹೊರೆ ಕಾಣಿಕೆದ ಸಮಿತಿ ಅಧ್ಯಕ್ಷ ದೇವಪ್ರಸಾದ್ ಶೆಟ್ಟರು, ಅಂಚನೆ ಆಡಳಿತ ಸಮಿತಿ ವಾಸ್ತವ ಶೆಟ್ಟರು ಕಾಂಡೆ ಫೋನ್ ಮಾಡ್ತೀರಿ. ಎಂಕುಲು 3 ಗಂಟೆದ್ದು ಮೂಜರೆ ತಲ್ಪ ಬತ್ತು ಮುಟ್ಲೆ ಎಂಕುಲು ಭಾರಿ ವಿಜೃಂಭಣೆ ದಕ್ಷಿಣ ಕನ್ನಡದ ಜಿಲ್ಲೆದ ಒಂಜಿ ನಿಕಲ್ನ ಹೊರೆ ಕಾಣಿಕೆದ ಆ ಒಂಜಿ ಸೇವೆಯನ್ನು ಸ್ವೀಕಾರ ಮಲ್ಪರೆ ತಯಾರಾದುಲ್ಲ ಅಂದು ನಮ್ಮ ಪುರ ಭಾಗ್ಯ. ಆ ಸುರುತ ದಿನತ ನಮ್ಮ ಕುಂದುಕೊರಕಿನ ಸೊತ್ತುಲು ಅವಳು ಅಕ್ಷಯ ಆದ ಊರುಗು ಸುಭಿಕ್ಷೆ ಆವಡು. ನಮ್ಮ ಹಿರಿಯರ ಪಂಡ್ಲೇಖನೆ ಸರ್ವೇ ಜನ ಸುಖಿನೋ ಭವಂತು ನಮ್ಮ ಹಿರಿಯರು ಪಂಡು ಕೊಡ್ತಿಲೇಖನೆ ಮಾತೆರೆಗಳ ಆಯುಸ್ಸು ಆರೋಗ್ಯ ಸುಖ ಸಂತೋಷ ತಿಕ್ಕಿದ್ದು ನೆಮ್ಮದಿದ ಜೀವನ ನಮ್ಮ ಆವಡು. ಅಪ್ಪನ ಅನುಗ್ರಹ ಮಲ್ಪಡು ಪಂಡದು ಬೈದಿನ ಮಾತೆರೆಗಳ ಒಂಜೇ ಪಾತ್ರೆಡು ಸೊಲ್ಮೆ ಸಂದಾದು ಈ ದೇವಸ್ಥಾನದ ಆಡಳಿತ ಮಂಡಲ ಬಕ್ಕೊಂದಿಕ್ ಬಂಗಬೈದಿನ ಆನಂದ್ ಶೆಟ್ರು, ಚಂದ್ರಾಸಣ್ಣೆ, ನಮ್ಮ ಕೆ.ಟಿ. ಸುವರ್ಣರ ನೇತೃತ್ವದ ಆ ತಂಡೋಗು ಒರಿ ಒರಿ ಅಂದು ಒರಿ ಹತ್ತೊಂದು ಮಾತೆರೆಗಳ ಒಂಜಿ ಅಭಿನಂದನೆ ಪಂಡೊಂದು ನಿಕಲೆಗೆ ಎಂಕಲ ಸಹಕಾರ ನಿಕಲ ಸಹಕಾರ ಎಂಕುಲು ನೆನಪು ದೀಪ ನಮ್ಮ ನನ್ನ ನನ್ನ ಮಿತ್ತುಗಳ ಧರ್ಮ ಕಾರ್ಯಗಳು ನಮ್ಮ ಒರಿಯಾಗೊರಿ ಕೈ ಜೋಡಿಸಾದು ನಮ್ಮ ಈ ಸನಾತನ ಹಿಂದೂ ಧರ್ಮದ ಧ್ಯೇಯ ಎಂಚಿನ ಉಂಡ ಐಕ್ ತಕ್ಕ ಪತ್ತೆರೆಗಾತ್ರ ಬದುಕದು ಅವನ ಪನೋಡೊಂದು ಮಾತೆರ್ಲ ಅಂಚಿನ ಒಂಜಿ ನೇತಾರರೆ ಆ ಪತ್ತೆರೆಗಾತ್ರ ಬದುಕದು ನಮ್ಮ ಜೀವನ ಪಾವನ ಮಲ್ಪೆರೆ ಒಂಜಿ ಸದಾವಕಾಶ ಪಂಡೊಂದು ಅವಕಾಶ ಗೊಂದರೆ.